Hi guys, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my channel Gruhini Arpita. Friends, ನಿನ್ನೆ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೆ, ಸಮೃದ್ಧಿ ಬರ್ಡೇ ವ್ಲಾಗ್ನ ಶೇರ್ ಮಾಡಿದ್ದಾಗ ನನಗೆ ನಿನ್ನೆ ನನ್ನ ಯೂಟ್ಯೂಬ್ನ ಫಸ್ಟ್ ಪೇಮೆಂಟ್ ಕ್ರೆಡಿಟ್ ಆಗಿದೆ. ಸೊ ನಾನು ನನ್ನ ಯೂಟ್ಯೂಬ್ ಜರ್ನಿ ಹೇಗಿತ್ತು ಅಂತ ಹೇಳ್ತೀನಿ. ಅಟ್ ಲಾಸ್ಟ್ ಪ್ಲೀಸ್ ಯಾರು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇದು ಹೊಸ ಯೂಟ್ಯೂಬರ್ಸ್ಗೆ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ. Because YouTube ಅನ್ನೋದು ಏನಿದೆ ಗೊತ್ತಾ, ಕಲಿತಾನೇ ಇರುವಂತಹ ಒಂದು ಪ್ಲಾಟ್ಫಾರ್ಮ್ ಇದು. ಯಾರು ಕೂಡ ಇಲ್ಲಿ ಎಕ್ಸ್ಪರ್ಟ್ಸ್ ಅಲ್ಲ. ನಾನು ಅಷ್ಟೇ ಬೇರೆಯವ್ರ ವಿಡಿಯೋಸ್ನ ನೋಡಿ ಇನ್ಸ್ಪೈರ್ ಆಗಿ ಕಲ್ತು ಆಮೇಲೆ ವಿಡಿಯೋಸ್ಗಳನ್ನ ಮಾಡಿರೋದು. ಸೊ ಯಾರಿಗಾದ್ರೂ ಈ ವಿಡಿಯೋ ಕೂಡ ಹೆಲ್ಪ್ ಆಗುತ್ತೆ ಅನ್ನೋ ಇಂಟೆನ್ಷನ್ ಅಲ್ಲೇ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನನ್ನ YouTube payment, first YouTube payment ಎಷ್ಟು ಬಂತು ಅನ್ನೋದನ್ನ ಈ ವಿಡಿಯೋ ಎಂಡಲ್ಲಿ ನಾನು ನಿಮ್ಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ ಹೇಳ್ತೀನಿ ಫ್ರೆಂಡ್ಸ್. ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು ತ್ರೀ ಇಯರ್ಸ್ ಬಿಫೋರು, ಕೋವಿಡ್ ಟೈಮಲ್ಲಿ ಸ್ಟಾರ್ಟ್ ಮಾಡಿದೆ. ಆಗ ಲೈಕ್ ನನಗೆ ಯೂಟ್ಯೂಬ್ ಅಂದ್ರೆ ಏನು ಅಂತ ಒಂದು ಚೂರು ನಾಲೆಡ್ಜ್ ಇರಲಿಲ್ಲ. ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು, ಯೂಟ್ಯೂಬಲ್ಲಿ ವಿಡಿಯೋಸ್ ಹಾಕಬೇಕು, ಆಮೇಲೆ ಯೂಟ್ಯೂಬ್ ಇಂದ ಅರ್ನಿಂಗ್ಸ್ ಇದೆ, ಇದು ಯಾವುದೂ ನನಗೆ ಗೊತ್ತಿರಲಿಲ್ಲ. ನಾನು ಹೇಗಿದ್ದೆ ಅಂತ ಅಂದ್ರೆ ಯಾವಾಗ್ಲೂ ಜಾಬು, ಮನೆ, ಆಫೀಸಿಗೆ ಹೋಗಿ ಬಂದು ನಾನು ಯೂಟ್ಯೂಬ್ ಎಲ್ಲ ಏನು ನೋಡ್ತಾ ಇರಲಿಲ್ಲ. ಆಕ್ಚುಲಿ ನಾನು ಯೂಟ್ಯೂಬ್ ಯೂಸ್ ಮಾಡ್ತಾ ಇದ್ದಿದ್ದು ಯಾವ್ದಕ್ಕೆ ಅಂತ ಅಂದ್ರೆ ಬರೀ ಫಿಲಮ್ಗಳನ್ನ ನೋಡಕ್ಕೆ. ಅಂದ್ರೆ ಡ್ಯೂಟಿಗೆ ಹೋಗಿ ಬಂದು ತುಂಬಾ ಸುಸ್ತಾಗಿರ್ತಿತ್ತಲ್ಲ, ನೈಟ್ ಟೈಮ್ ಮಲ್ಕೊಂಡಾಗ ಯಾವ್ದಾದ್ರು ಒಂದು ಒಳ್ಳೆ ಮೂವಿ ಇದ್ರೆ, ಅದ್ರಲ್ಲೂ ನನಗೆ ಸಸ್ಪೆನ್ಸ್, ಥ್ರಿಲ್ಲರ್ ಮೂವಿಗಳು, ಹಾರರ್ ಮೂವಿಗಳು ತುಂಬಾ ಇಷ್ಟ ಆಗ್ತಿತ್ತು. ಸೊ ಯೂಟ್ಯೂಬ್ ಅಂದ್ರೆ ಜಸ್ಟ್ ಮೂವೀಸ್ ನೋಡ್ತಾ ಇದ್ದೆ, ಅದ್ ಬಿಟ್ರೆ ಅದರ ಸಾಂಗ್ಸ್ ಕೇಳ್ತಿದ್ದೆ. ಬಿಟ್ರೆ ಯಾವ್ದೋ ವ್ಲಾಗ್ಸ್ ಮಾಡಬಹುದು, ವ್ಲಾಗ್ ಚಾನಲ್ ಇರುತ್ತೆ, ಯೂಟ್ಯೂಬ್ ಇಂದ ಅರ್ನ್ ಮಾಡ್ಬೋದು. ಯೂಟ್ಯೂಬ್ ಅನ್ನೋದು ಒಂದು ಪ್ಲಾಟ್ಫಾರ್ಮ್, ಅರ್ನಿಂಗ್ ಪ್ಲಾಟ್ಫಾರ್ಮ್ ಆಗಿ ಇದೆ ಅನ್ನೋ ಅಷ್ಟು ನಾಲೆಡ್ಜೇ ನನಗಿರ್ಲಿಲ್ಲ. ಲಿಟ್ರಲಿ ಪೂರ್ತಿ ಬ್ಲಾಂಕ್ ಆಗೇ ಇದ್ದಿದ್ದು ನಾನು. ಕೋವಿಡ್ ಟೈಮಲ್ಲಿ ಏನಾಯ್ತು ಅಂದ್ರೆ ಮನೇಲೇ ಇದ್ನಲ್ಲ, ಅವಾಗ ಸ್ವಲ್ಪ ಯೂಟ್ಯೂಬ್ ನೋಡೋದು ಜಾಸ್ತಿ ಆಗಿತ್ತು. ಸೊ ಯೂಟ್ಯೂಬ್ ನೋಡ್ತಾ ನೋಡ್ತಾ ಹೇಗೆ ಈ ತರ ನಾವು ವಿಡಿಯೋಸ್ ಮಾಡಿ ಹಾಕ್ಬೋದಾ, ಎಡಿಟಿಂಗ್ ಎಲ್ಲ ಮಾಡ್ಬೋದಾ, ಒಂಥರ ಸರ್ಪ್ರೈಸ್, ಒಂಥರ ಕ್ಯೂರಿಯಾಸಿಟಿ. ಆ ಕ್ಯೂರಿಯಾಸಿಟಿನಲ್ಲಿ ನಾನು ಸುಮ್ಮನೆ ಜಸ್ಟ್ ಏನೋ ಒಂದೋ ಎರಡೋ ವಿಡಿಯೋನ ಎಡಿಟ್ ಮಾಡಿ ಹಾಕ್ದೆ. ನನ್ನ ಫಸ್ಟ್ ಸ್ಟಾರ್ಟಿಂಗ್ ವಿಡಿಯೋಸ್ ಅಂತೂ ನಿಜವಾಗ್ಲೂ ನೀವು ನೋಡ್ಬೋದು, ಈಗಲೂ ನನಗೆ ಫುಲ್ ಮ್ಯೂಸಿಕ್ಕೇ ಇದೆ, ನನ್ನ ವಾಯ್ಸೇ ಕೇಳಿಸ್ತಾ ಇಲ್ಲ. ಹೇಗ್ ಮಾಡ್ಬೇಕು ಅಂತ ಏನು ಗೊತ್ತಿಲ್ಲ, ಜಸ್ಟ್ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನಂದೊಂದು ಚಾನಲ್ ಆಗಿದೆ, ಅದೊಂದು ಖುಷಿ ಆಗೋಗ್ಬಿಡುತ್ತೆ ನನ್ಗೆ. ಅದರಿಂದ ಅರ್ನಿಂಗ್ಸ್ ಬರುತ್ತೆ ಅಂತ ನಿಜವಾಗ್ಲೂ ಗಾಡ್ ಪ್ರಾಮಿಸ್ ನನ್ಗೆ ಗೊತ್ತೇ ಇರ್ಲಿಲ್ಲ. ಆ ಸ್ವಲ್ಪ ದಿನಗಳು ಕಳೀತಾ ಬಂತು. ಕೆಲವು ದಿನಗಳು ಆಗ್ತಾ ಆಗ್ತಾ ನನ್ಗೆ ಲೈಕ್ ನಾನು ಯೂಟ್ಯೂಬ್ ಮಾಡ್ಬೇಕು, ಯೂಟ್ಯೂಬ್ ಇಂದ ಏನಾದ್ರೂ ಅರ್ನ್ ಮಾಡ್ಬೋದು, ಸೊ ಇದನ್ನ ಒಂದು ಪ್ರೊಫೆಷನ್ ಆಗಿ ತಗೊಳ್ಳೋಣ ಅಂತ ಅನ್ಕೋತಾ ಇರೋ ಟೈಮಲ್ಲಿ ನನ್ಗೆ ಕೆಲ್ಸ ಸಿಕ್ತು. ಸೊ ಮತ್ತೆ ಕೆಲಸ ಸಿಕ್ಕಿದ ತಕ್ಷಣ ನಾನು ಜಾಬ್ ಹೋಗಕ್ಕೆ ಬ್ಯುಸಿ ಆದೆ. ಸೊ ಈ ಬ್ಯುಸಿ ಶೆಡ್ಯೂಲ್ ಅಲ್ಲಿ ನಾನೇನ್ ಮಾಡಿದೆ ಅಂದ್ರೆ ಯೂಟ್ಯೂಬ್ ಕಡೆ ಕಾನ್ಸಂಟ್ರೇಟೇ ಮಾಡ್ಲಿಲ್ಲ. ಜಸ್ಟ್ ಸ್ಟಾರ್ಟಿಂಗು ಒಂದು ಫೈವ್ ಮಂತ್ಸ್ ನಾನು ಏನ್ ಕೋವಿಡ್ ಟೈಮಲ್ಲಿ ರಜದಲ್ಲಿ ಮನೇಲಿ ಇದ್ನಲ್ಲ, ಆ ಟೈಮಲ್ಲಿ ನಾನು ಚಾನಲ್ ಮಾಡಿದ್ದೆ ಅನ್ನೋದನ್ನ ಬಿಟ್ರೆ, ಆಮೇಲೆ ಲಾಂಗ್ ಗ್ಯಾಪ್ ಒಂದ್ ಎರಡು ವರ್ಷ, ಎರಡು ಕಾಲು ವರ್ಷ ತನಕ ನಾನು ಯೂಟ್ಯೂಬ್ನ ಮತ್ತೆ ಟಚ್ಚೇ ಮಾಡಿಲ್ಲ. ಆಗ ಸ್ಟಾರ್ಟಿಂಗ್ ಎಷ್ಟು ವಿಡಿಯೋಸ್ ಹಾಕಿದ್ನೋ ಅಷ್ಟೇ, ಆಮೇಲೆ ಯೂಟ್ಯೂಬೇ ಸ್ಟಾಪ್ ಮಾಡ್ಬಿಟ್ಟೆ. ಇರ್ಲಿ, ನಾನು ಜಾಬ್ ಹೋಗ್ತಾ ಇದ್ದೀನಿ, ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ, ನಂಗೆ ಯೂಟ್ಯೂಬ್ ಬಗ್ಗೆ ಕಾನ್ಸಂಟ್ರೇಷನ್ನೇ ಬರಲಿಲ್ಲ.
ಆಮೇಲೆ ಒಂದಷ್ಟು ದಿನ ಆಯ್ತು. ಸ್ವಲ್ಪ ದಿನ ಆದ್ಮೇಲೆ ನಾನು ಒಂದ್ಸಲ ಸುಮ್ಮನೆ ವೈ ಟಿ ಸ್ಟುಡಿಯೋ ಓಪನ್ ಮಾಡಿ ನೋಡಿದಾಗ ನನ್ನ ಚಾನಲಲ್ಲಿ ಒಂದು ವಿಡಿಯೋ, ಮಕ್ಕಳಿಗೆ ಕಲಿಸುವ ಸುಲಭವಾದ ದೇವರ ಶ್ಲೋಕಗಳು ಅಂತ ಹೇಳಿ. ಸೊ ಅದೊಂದು ವಿಡಿಯೋ ಎಷ್ಟು ವೈರಲ್ ಆಗಿತ್ತು ಅಂತ ಅಂದ್ರೆ ಅದರಿಂದಲೇ ನನ್ನ ಚಾನಲ್ ಮಾನಿಟೈಸ್ ಆಯ್ತು. ಸೊ ಚಾನಲ್ ಮಾನಿಟೈಸ್ ಆಗಿದೆ ಅಂತ ಹೇಳಿ ನನಗೆ ಮೆಸೇಜ್ ಬಂತು. ಆಗ ನನಗೆ ಒಂಥರ ಶಾಕ್ ಆಗ್ಬಿಡ್ತು. ಓಕೆ, ನಾನು ಯಾವತ್ತೋ ಹಾಕಿದ ವಿಡಿಯೋ ಇದು ಇಷ್ಟೊಂದು ಚೆನ್ನಾಗಿ ರನ್ ಆಗಿದೆ, ಇಷ್ಟು ಜನ ರೀಚ್ ಆಗ್ತಾ ಇದೆ. ಈಗ ಅದಕ್ಕೆ ಮೂರ್ ಲಕ್ಷ ತೊಂಬತ್ತು ಸಾವಿರ ಏನೋ ವ್ಯೂಸ್ ಆಗಿದೆ. ಬಟ್ ನನ್ನ ಚಾನಲ್ ಮಾನಿಟೈಸ್ ಆಗೋ ಟೈಮಲ್ಲಿ ಅದು ಒಂದು seventy thousand eighty thousand views ಆಗಿತ್ತು. ನಂಗೆ ಅದು ಸಖತ್ ಖುಷಿ ಕೊಟ್ಟಿದ್ ವಿಚಾರ ಅಂತ ಅಂದ್ರೆ, ಓಕೆ, ಅವಾಗ ನನ್ನ ಹಸ್ಬೆಂಡ್ ನಂಗೆ ತುಂಬಾ ಸಪೋರ್ಟ್ ಮಾಡಿದ್ರು. ನೀನು ಯೂಟ್ಯೂಬ್ ಅಂತ ನಿನಗೆ ಐಡಿಯಾನೇ ಇಲ್ಲದೆ ಮಾಡಿದೆ, ಆ ಟೈಮಲ್ಲೇನೆ ನೀನ್ ಮಾಡಿ ಬಿಟ್ಬಿಟ್ಟಿದ್ದು ತಂತಾನೆ ಅದು ಮಾನಿಟೈಸ್ ಆಗಿದೆ ನಿನ್ ಚಾನಲ್ಲು, ತಂತಾನೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿದೆ, ಸಬ್ಸ್ಕ್ರೈಬರ್ಸ್ ಗೇನ್ ಆಗಿದೆ, ಯಾಕೆ ಸುಮ್ಮನೆ ಬಿಡ್ತಾ ಇದೀಯಾ, it's okay, ನೀನ್ ಅದನ್ನ ಅಟ್ಲೀಸ್ಟ್ ಪ್ಯಾಷನ್ ಆಗಿ ಕಂಟಿನ್ಯೂ ಮಾಡು, ಅರ್ನಿಂಗ್ಸ್ ಬರುತ್ತೋ ಬಿಡುತ್ತೋ ಸೆಕೆಂಡ್ರಿ, ನೋಡೋಣ, ಅಟ್ಲೀಸ್ಟ್ ಚಾನಲ್ ಮಾಡಿದ್ಯಾ ಕಂಟಿನ್ಯೂ ಮಾಡು ಅಂತ ತುಂಬಾ ಎನ್ಕರೇಜ್ ಮಾಡಿದ್ರು. ಅವಾಗ ನನ್ಗೂ ಅನ್ನಿಸ್ತು ಅಲ್ವಾ, ಕರೆಕ್ಟು, ನಾನ್ ಯಾಕೆ ಚಾನಲ್ ಮಾಡಿ ಸ್ಟಾಪ್ ಮಾಡಿದೆ, ಏನಾದ್ರೂ ವಿಡಿಯೋಸ್ ಹಾಕೋಣ. ಬಟ್ ನನಗೆ ಟೈಮೇ ಸಿಗ್ತಾ ಇರ್ಲಿಲ್ಲ. ಎಷ್ಟೋ ಟ್ರೈ ಮಾಡ್ತಾ ಇದ್ದೆ. Early morning eight o'clock ನಾನು ಮನೆ ಬಿಡ್ಬೇಕು, ಬೆಳಗ್ಗೆ ತಿಂಡಿ ಅಡ್ಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಬಸ್ಸಿಗೆ ಹೋಗ್ಬೇಕು. ಪುನಃ ನಾನು ಅಲ್ಲಿಂದ ಹೊರಡೋದೆ five thirty six o'clock ಆಗ್ತಿತ್ತು. ಮನೆಗೆ ಬರೋಷ್ಟಕ್ಕೆ ಸೆವೆನ್ ಸೆವೆನ್ ತರ್ಟಿ ಆಗ್ಬಿಡ್ತಿತ್ತು. ಸೊ ಫುಲ್ ಸ್ಟ್ರೈನ್ ಆಗಿರ್ತಿದ್ದೆ. ಯಾವ ವಿಡಿಯೋಸು ನನಗೆ ಯೂಟ್ಯೂಬು ಎಡಿಟಿಂಗು ನನ್ನ ಕೈಯಲ್ಲಿ ಆಗಲ್ಲ ಅಂತಾನೆ ಸುಮ್ಮನೆ ಆಗ್ಬಿಟ್ಟಿದ್ದೆ. ಬಟ್ ಆಮೇಲೆ ಮತ್ತೆ ಒಂದಷ್ಟು ಶಾರ್ಟ್ಸ್ಗಳನ್ನ ಮಾಡಿ ಹಾಕಕ್ ಸ್ಟಾರ್ಟ್ ಮಾಡಿದೆ. ಅಂದ್ರೆ ಶಾರ್ಟ್ ವಿಡಿಯೋಸ್ಗಳಿಗೆ ತುಂಬಾ ಏನ್ ಟೈಮ್ ತಗೊಳ್ಳೋದಿಲ್ಲ, ಅಟ್ಲೀಸ್ಟ್ ಚಾನಲ್ ಒಂದು ರನ್ನಿಂಗ್ ಅಲ್ಲಿ ಇರುತ್ತೆ, ಪೂರ್ತಿ ಡೆಡ್ ಆಗಲ್ಲ, ಒಂದಷ್ಟು ವ್ಯೂವರ್ಸ್ನ ನಾವು ಗೇನ್ ಮಾಡ್ಬೋದು. ಆಮೇಲೆ ಇನ್ನೊಂದೇನಂದ್ರೆ ನಾವು ಶಾರ್ಟ್ಸ್ ಇಂದ ಯಾವತ್ತೂ ಅರ್ನಿಂಗ್ಸ್ ತಗೊಳಕ್ ಆಗಲ್ಲ, ಮತ್ತೆ ವಾಚ್ ಅವರ್ಸ್ ಕೂಡ ಅದ್ರಲ್ಲಿ ಕಂಪ್ಲೀಟ್ ಆಗಲ್ಲ. ಏನಂದ್ರೆ ನಾವು ಜನಗಳಿಗೆ ಜಾಸ್ತಿ ರೀಚ್ ಆಗ್ತೀವಿ, ಶಾರ್ಟ್ಸ್ ನ ನಾವು ಮಾಡಿದಷ್ಟು ಜನಕ್ಕೆ ಜಾಸ್ತಿ ರೀಚ್ ಆಗ್ತೀವಿ. ಸೊ ಆ ಕಾರಣದಿಂದ ಅಟ್ಲೀಸ್ಟ್ ನನ್ನ ಚಾನಲ್ ರೀಚ್ ಆಗುತ್ತಲ್ಲ ಜನಕ್ಕೆ, ಸಬ್ಸ್ಕ್ರೈಬರ್ಸ್ ಆದ್ರೂ ಗೇನ್ ಆಗ್ತಾ ಇರ್ತಾರೆ ಅನ್ನೋ ಕಾರಣಕ್ಕೆ ಶಾರ್ಟ್ಸ್ ಮಾಡಿ ಮಾಡಿ ಸಂಡೇ ಟೈಮ್ ಫ್ರೀ ಇದ್ದಾಗ ಇಲ್ಲ ಆಫೀಸ್ ಮುಗಿಸ್ಕೊಂಡ್ ಬಂದ್ಮೇಲೆ ಈ ತರ ಶಾರ್ಟ್ಸ್ ಮಾಡ್ತಾ ಇದ್ದೆ. ಸೊ ಇರ್ಲಿ ಬೇಡ ಬಿಡು, ಎಷ್ಟು ಬರುತ್ತೆ ಬರ್ಲಿ ಅಂತ ಅನ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೆ. ಈಗ ನಾನು ಒಂದು ಸೆಪ್ಟೆಂಬರ್ ಏಯ್ತ್ ನನ್ನ ಬರ್ಡೇ, ಅವಾಗ ನಾವೆಲ್ಲ ನಂಜನಗೂಡ್ಗೆ ಹೋಗಿದ್ವಿ. ಆ ಟೈಮಲ್ಲಿ ಇರ್ಲಿ ವ್ಲಾಗ್ಸ್ ಏನಾದ್ರು ಮಾಡೋಣ, ನನಗೆ ಮನೆಯಲ್ಲಿ ಬಂದ್ಮೇಲೆ ಅಟ್ಲೀಸ್ಟ್ ನಾನು ಏನ್ ಮಾಡ್ತಿದ್ದೀನಿ ಡೈಲಿ ರೂಟೀನ್ ಅಷ್ಟೇ ನಾನು ಶೂಟ್ ಮಾಡಕ್ ಸಾಧ್ಯ, ಬೇರೆ ಏನೋ ಕಂಟೆಂಟ್ ಕೊಡ್ತೀನಿ ಅಂತ ಅಂದ್ರೆ ನನ್ನ ಕೆಲ್ಸಕ್ಕೆ ಹೋಗ್ಕೊಂಡು ಮನೆಗೆ ಬಂದು ಟೈಮ್ ಅಡ್ಜಸ್ಟ್ಮೆಂಟ್ ಟೈಮ್ ಮ್ಯಾನೇಜ್ಮೆಂಟ್ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳಿ ಕೆಲವು ಲೈಕ್ ವ್ಲಾಗ್ಸ್ಗಳನ್ನ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡು ಇತ್ತೀಚೆಗೆ ನಾನು ಒಂದು ನಿಯರ್ಲಿ ಒಂದು ಟೂ ತ್ರೀ ಮಂತ್ಸ್ ಇಂದ ಅಟ್ಲೀಸ್ಟ್ ಒಂದು ವಾರಕ್ಕೊಂದು ಮೂರ್ ದಿನಕ್ಕೊಂದು ಅಟ್ಲೀಸ್ಟ್ ಒಂದು ತ್ರೀ ಫೈವ್ ಡೇಸ್ ಗ್ಯಾಪ್ ಅಲ್ಲಿ ಒಂದೊಂದು ವಿಡಿಯೋಸು ನನಗೆ ಏನ್ ಐಡಿಯಾಸ್ ಇದೆ ಏನ್ ಗೊತ್ತಿದೆ ಅದನ್ನ ನಾನು ಅಪ್ಡೇಟ್ ಮಾಡಕ್ಕೆ ಅಪ್ಲೋಡ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಚಾನಲ್ ಅಲ್ಲಿ ಒನ್ ಮಂತ್ ಬಿಫೋರ್ ಅನ್ಸುತ್ತೆ ಮೇ ಬಿ ಒಂದು ನನ್ನ ವೆಯ್ಟ್ ಲಾಸ್ ಜರ್ನಿದು ವಿಡಿಯೋ ಹಾಕ್ದೆ. Because ತುಂಬಾ ಜನ ವೆಯ್ಟ್ ಲಾಸ್ ಬಗ್ಗೆ ತುಂಬಾ ಇಂಟ್ರೆಸ್ಟ್ ತೋರಿಸ್ತಾರೆ ಅಲ್ವಾ. ಸೊ ಯೂಟ್ಯೂಬ್ ಅಲ್ಲಿ ಹೇಗಂದ್ರೆ ನಾವು ಟ್ರೆಂಡ್ ಏನಿದೆ ಅನ್ನೋದನ್ನ ಚೆಕ್ ಮಾಡ್ಕೋತಾ ಇರಬೇಕು. ಅಟ್ಲೀಸ್ಟ್ ಯೂಟ್ಯೂಬ್ ವಿಡಿಯೋಸ್ಗಳನ್ನ ಬೇರೆಯವ್ರ ವಿಡಿಯೋಸ್ನ ನೋಡಿದಾಗ ನಮಗೆ ಗೊತ್ತಾಗುತ್ತೆ ನಾವು ಯಾವ ಕಂಟೆಂಟ್ ಮೇಲೆ ವಿಡಿಯೋ ಮಾಡಿದ್ರೆ ನಮಗೆ ಹೆಚ್ಚಿಗೆ ವ್ಯೂಸ್ ಬರುತ್ತೆ ಅಂತ ಹೇಳಿ. ಆ ಒಂದು ಕ್ಯಾಲ್ಕುಲೇಷನ್ ಅಲ್ಲಿ ನಾನೇನ್ ಮಾಡಿದೆ, ವೆಯ್ಟ್ ಲಾಸ್ ಜರ್ನಿ ಬಗ್ಗೆ, ವೆಯ್ಟ್ ಲಾಸ್ ಟಿಪ್ಸ್. ಆಕ್ಚುಲಿ ಇದು ನನ್ನ ಲೈಫಲ್ಲಿ ಆಗಿರೋ ಅಂಥದ್ದು, because ನಾನು ತುಂಬಾ ವೆಯ್ಟ್ ಇದ್ದವಳು, ವೆಯ್ಟ್ ರೆಡ್ಯೂಸ್ ಆಗಿದ್ದೀನಿ. ಸೊ ನನ್ನ ವೆಯ್ಟ್ ಲಾಸ್ ಜರ್ನಿ, ಪರ್ಸನಲ್ ಜರ್ನಿನ ನಾನು ಶೇರ್ ಮಾಡಿದ್ರೆ ಜನಕ್ಕೆ ಯೂಸ್ ಆಗುತ್ತೆ ಅಂತ ಅನ್ಕೊಂಡು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ದೆ ನಾನು. ಬಟ್ ಲಿಟ್ರಲಿ ನನಗೆ ನಂಬಕ್ಕಾಗಲ್ಲ, it's unbelievable. ಆ ಅದೊಂದು ವಿಡಿಯೋ ನನ್ನ ಚಾನಲಲ್ಲಿ ಒಂಥರ ಮ್ಯಾಜಿಕ್ ಅಥವಾ ಮಿರಾಕಲ್ಲೇ ಮಾಡ್ಬಿಡ್ತು. ನನ್ನ ಚಾನಲಲ್ಲಿ ಲೈಕ್ ಅರೌಂಡ್ ಥರ್ಟಿ ಡಾಲರ್ಸ್ ಆಗಿತ್ತು ಆ ಒಂದು ವಿಡಿಯೋ ಆಗೋ ತನಕನೂ. ಸೊ ಒಂದು video just one month before upload ಮಾಡಿದ video two hundred and ten K views ಆಗಿದೆ ಅದು. ಅಂದ್ರೆ ನಿಯರ್ಲಿ ಎರಡ್ ಲಕ್ಷದ ಹತ್ತು ಸಾವಿರ ಜನ ಅದನ್ನ ನೋಡಿದ್ದಾರೆ. ಆಮೇಲೆ ಅದೊಂದು ವಿಡಿಯೋ ಇಂದ ನನ್ನ ತುಂಬಾ ಜನ ತುಂಬಾ ಜನ ಗುರುತಿಸಿದ್ರು. ಸೊ ಅದು ಒಂದು ವಿಡಿಯೋ ಅದ್ ಹೇಗಾಯ್ತು ಅಂತ ಅಂದ್ರೆ, ಈ ಲಾಸ್ಟ್ ಮೂಮೆಂಟ್ ಅಲ್ಲಿ ಕ್ರಿಕೆಟ್ ಅಲ್ಲೆಲ್ಲ ಗೇಮ್ ಚೇಂಜರ್ ಅಂತ ಅನ್ನತ್ತಲ್ಲ, ಹಂಗೆ ಆ ಒಂದು ನನ್ನ ಯೂಟ್ಯೂಬ್ ಜರ್ನಿ, ಯೂಟ್ಯೂಬ್ ಚಾನೆಲ್ ನ ಸ್ಟೇಟಸ್ನೇ ಫುಲ್ಲು ಟರ್ನ್ ಮಾಡಿದಂಥ ವಿಡಿಯೋ ಅದು. ಅದೊಂದು ವಿಡಿಯೋ ಜನಕ್ಕೆ ಅಷ್ಟು ಚೆನ್ನಾಗಿ ರೀಚ್ ಆಗಿದ್ದು ನನಗೆ ಹಂಡ್ರೆಡ್ ಡಾಲರ್ಸ್ ಈಸಿಯಾಗಿ ಕಂಪ್ಲೀಟ್ ಆಗೋಯ್ತು. ಸೊ ಅದೊಂದೇ ಒಂದು ವಿಡಿಯೋ ಇಂದ ನಾನು nearly eighty five to ninety dollars earn ಮಾಡಿದ್ದೀನಿ. ನೈಂಟಿ ಡಾಲರ್ಸ್ ಅಂತ ಅಂದ್ರೆ one dollar is equal to eighty six rupees. So ninety dollars ಅಂದ್ರೆ ಇಂಡಿಯನ್ ಕರೆನ್ಸಿಯಲ್ಲಿ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ತುಂಬಾ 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 ಖುಷಿ ಆಯ್ತು. ಮತ್ತೆ ನಾನು ಮೂರು ವರ್ಷದಿಂದ ನನ್ನ ಚಾನೆಲ್ನ ಮಾಡಿದ್ರು ಮಧ್ಯದಲ್ಲಿ ತುಂಬಾ ಗ್ಯಾಪ್ ತಗೊಂಡ್ಬಿಟ್ನಲ್ಲ, ನನಗೆ ಆಲ್ರೆಡಿ ಹೇಳದ್ನಲ್ಲ. ಸೊ ಹಂಗೆ ಎರಡು ವರ್ಷ ನನ್ನ ಚಾನಲ್ಲೇ ಮಾಡ್ಲಿಲ್ಲ. ಆಮೇಲೆ ಬರೀ ಶಾರ್ಟ್ಸ್ ಹಾಕ್ತಾ ಬಂದೆ. ಯೂಟ್ಯೂಬ್ ಬಗ್ಗೆ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡೇ ಇರ್ಲಿಲ್ಲ. ಹಂಗಾಗಿ ನಾನು ಯಾವುದೇ ಅರ್ನಿಂಗ್ಸ್ ತಗೊಂಡಿರ್ಲಿಲ್ಲ. ಬಟ್ ಏನಂದ್ರೆ ನನ್ಗೆ ಚಾನಲ್ ಮಾಡಿದೀನಿ, ನಾನು ಏನಾದ್ರೂ ಒಂದು ಅರ್ನಿಂಗ್ಸ್ ಮಾಡ್ಬೇಕು, ಯೂಟ್ಯೂಬ್ ಇಂದ ನಾನು ಅರ್ನ್ ಮಾಡ್ಬೇಕು ಅನ್ನೋದು ಮಾತ್ರ ನನ್ನ ಮೈಂಡಲ್ಲಿ ತುಂಬಾನೇ ಇತ್ತು. ನನ್ಗೆ ಏನ್ ಗೊತ್ತಾ, ನಾನು ಜಾಬ್ ಹೋಗ್ತಾ ಇದ್ದೀನಿ, ಎವ್ರಿ ಮಂತ್ ನಂಗೆ ಸ್ಯಾಲ್ರಿ ಬರುತ್ತೆ, ಇಲ್ಲ ಅಂತ ಅಲ್ಲ. ಬಟ್ ಒಂದ್ ಕಡೆ ಕೆಲ್ಸಕ್ಕೆ ಹೋಗಿ ಸಂಪಾದನೆ ಮಾಡೋದು ಎಷ್ಟು ಮೆಂಟಲ್ ಪ್ರೆಷರ್, ಎಷ್ಟು ಫಿಸಿಕಲ್ ಪ್ರೆಷರ್ ಅಂತ ಕೆಲಸ ಮಾಡ್ತಾ ಇರೋ ನಮ್ಮಂತ ಹೆಣ್ಮಕ್ಳಿಗೆ ಗೊತ್ತು. ಇದು ನನ್ನೊಬ್ಳು ಕತೆ ಅಲ್ಲ. ಯಾಕಂದ್ರೆ ಒಬ್ಳು ವರ್ಕಿಂಗ್ ವುಮೆನ್ ಆಗಿ ಬೆಳಗ್ಗೆ ಎದ್ದು ಮನೆ ಕೆಲಸಗಳನ್ನೆಲ್ಲ ನಿಭಾಯಿಸಿ, ಮತ್ತೆ ನಾವು ಥರ್ಟಿ ಫೈವ್ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿ, ಬಸ್ ಜರ್ನಿ ಮಾಡಿ, ಮತ್ತೆ ಅಲ್ಲೂ ಎಲ್ಲ ಕೆಲಸ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಬಂದು ಮನೆ ಮಕ್ಕಳು ಅಂತ ನೋಡ್ಕೋಬೇಕು ಅಂತ ಅಂದಾಗ ತುಂಬಾನೇ ಸಾಕಾಗುತ್ತೆ. ಫಿಸಿಕಲ್ ಸ್ಟ್ರೈನ್ ಬಗ್ಗೆ ನಾನು ಈಗ ಮಾತಾಡಿದ್ದು. ಇನ್ನು ಮೆಂಟಲ್ ಪ್ರೆಷರ್ ಅಂತೂ ಎಷ್ಟಿರುತ್ತೆ ಅಂತ ಅಂದ್ರೆ, ಒಬ್ರು ಕೈ ಕೆಳಗಡೆ ದುಡಿಬೇಕಾದ್ರೆ ಎಷ್ಟೋ ಕಹಿ ಸನ್ನಿವೇಶಗಳು ಬರುತ್ತೆ, ಮನ್ಸಿಗೆ ಬೇಜಾರಾಗತ್ತೆ, ಕೆಲವು ಸಲ ಬೈತಾರೆ, ನಾವು ಮಾಡಿಲ್ದೇ ಇರೋ ತಪ್ಪುಗಳಿಗೆ ನಾವು ತಲೆ ತಗ್ಗಿಸ್ಬೇಕಾಗತ್ತೆ. ಏನಪ್ಪಾ ತಗೊಳ್ಳೋ ಇಷ್ಟು ಸಂಬಳಕ್ಕೆ ಇಷ್ಟೊಂದು ಕಷ್ಟ ಪಡ್ಬೇಕಾ ಅಂತ ನಮಗೆ ತುಂಬಾ ಸಲ ಅನ್ಸಿರುತ್ತೆ. ಬಟ್ ಯೂಟ್ಯೂಬ್ ಅನ್ನೋದೇನಿದೆ ಗೊತ್ತಾ, ಅದ್ರಲ್ಲೂ ನಮ್ದೇ ಒಂದ್ ಚಾನಲ್ ಮಾಡಿ ನಮಗ್ ಗೊತ್ತಿರೋದನ್ನ ನಾಲ್ಕು ಜನಕ್ಕೆ ನಾವ್ ಹೇಳಿ ರೀಚ್ ಆಗಿ ಅದರಿಂದ ಅರ್ನ್ ಮಾಡ್ತೀವಲ್ಲ, ನಿಜ ಇದು ಯಾರ ಕೈ ಕೆಳಗೂ ದುಡ್ದಂಗಲ್ಲ. ನಾವೇನ್ ಸಂಪಾದನೆ ಮಾಡ್ತಾ ಇದೀವಿ ಅದು ನಮ್ಮ ಓನ್ ಪ್ರಯತ್ನ, ನಮ್ಮ ಶ್ರಮಕ್ಕೆ ನಮಗ್ ಸಿಕ್ಕಿರೋ ಫಲ. ಸೊ ನನ್ಗೆ YouTube earnings it really means me a lot. ನಂಗೆ ತುಂಬಾನೇ ಖುಷಿ ಆಯ್ತು.
ಇನ್ ಮುಂದೆ ಏನಾದ್ರೂ ನಂಗೆ ಅವಕಾಶ ಸಿಕ್ಕಿದ್ರೆ ಖಂಡಿತ ನಾನು ನನ್ನ ಯೂಟ್ಯೂಬ್ನ ಕಂಟಿನ್ಯೂ ಮಾಡ್ತೀನಿ. ಯೂಟ್ಯೂಬ್ ಇಂದ ಅರ್ನಿಂಗ್ಸ್ ಬರುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಅಲ್ಲ, it's a very good platform. ಯಾಕಂದ್ರೆ ಈಗಿನ ಕಾಲದಲ್ಲಿ ಆ, ಜನಕ್ಕೆ ರೀಚ್ ಆಗ್ಬೇಕು ಅಂತ ಅಂದ್ರೆ ನಮ್ಗೆ ಸೀರಿಯಲ್ ಅಲ್ಲಿ ಅಥವಾ ಸಿನಿಮಾದಲ್ಲಿ ಚಾನ್ಸ್ ಸಿಗ್ಬೇಕು ಅನ್ನೋದು ಇಲ್ವೇ ಇಲ್ಲ. ಇವತ್ತು ಯೂಟ್ಯೂಬ್ ಅವರನ್ನೇ ಸ್ಟಾರ್ಸ್ ಗಳಾಗ್ಬಿಟ್ಟಿದ್ದಾರೆ. ಲೈಕ್ ನಾವು ತುಂಬಾ ಚೆನ್ನಾಗಿ ಕಂಟೆಂಟ್ ಕೊಟ್ರೆ, ನಮ್ಮ ವಾಯ್ಸ್ ಚೆನ್ನಾಗಿದೆ ಅಂತ ಅನ್ಸಿದ್ರೆ, ನಮ್ಮ ಒಂದು ಕಂಟೆಂಟ್ ಜನಕ್ಕೆ ರೀಚ್ ಅಂದ್ರೆ we are the stars ಅಲ್ವಾ? ಸೊ ನನಗೇನ್ ಗೊತ್ತಿದೆ ಅದನ್ನ ನಾನ್ ಹೇಳಿ ನನ್ನ ಚಾನಲ್ ಇಂದ ನಾನು ಜನಕ್ಕೆ ರೀಚ್ ಆಗ್ತಾ ಇದ್ದೀನಿ. ಸೊ ಅದು ನನ್ಗೆ ಖುಷಿ ಇದೆ. ಇನ್ನು ಆಡ್ಕೊಳ್ಳೋರ್ ವಿಚಾರ ಬಂದ್ರೆ, ಸಿ ಮೇನ್ ಏನ್ ಗೊತ್ತಾ, ಎಲ್ಲಾ ಕೆಲ್ಸದಲ್ಲೂ ಒಂದ್ ಒಳ್ಳೇದಿದ್ರೆ ಒಂದ್ ಕೆಟ್ಟದ್ ಇದ್ದೇ ಇರುತ್ತೆ. ಹಿಂಗೆ ಚಾನಲ್ ಮಾಡ್ತಾ ಇದ್ದೀನಿ ಅಂತ ಅಂದಾಗ್ಲೂ ಅಷ್ಟೇನೆ, ನನ್ನ ಜರ್ನಿ ಏನ್ ಯಾವತ್ತೂ ಹೂವಿನ ಹಾಸಿಗೆ ಅಂತೂ ಆಗಿರ್ಲಿಲ್ಲ. ಇದ್ರ ಹಿಂದೆಗಡೆ ಅಷ್ಟೇ ಪ್ರಯತ್ನನೂ ಇದೆ. ತುಂಬಾ ಜನ ಬೆನ್ ಹಿಂದೆ ಮಾತಾಡಿದ್ದಾರೆ, ತುಂಬಾ ಜನ ಆಡ್ಕೊಂಡಿದ್ದಾರೆ, ಏನಕ್ ಬೇಕು ಇವಳಿಗಿವೆಲ್ಲ, ಇಪ್ಪತ್ತೆಂಟು ಆಡ್ತಾಳೆ, ಯೂಟ್ಯೂಬ್ ಅಂತೆ, ಮನೇಲಿ ಆಗೋದನ್ನೆಲ್ಲ ವಿಡಿಯೋ ಮಾಡಿ ಹಾಕ್ತಾಳೆ, ಏನಪ್ಪಾ ಇವ್ರಿಗೆ ಇದ್ರಿಂದ ಎಲ್ಲ ಸಂಪಾದನೆ ಮಾಡ್ಬೇಕಾ, ಈ ತರ ಎಲ್ಲ ಆಡ್ಕೊಂಡಿರೋರು ಇದ್ದಾರೆ. ಆಮೇಲೆ ಮನೇಲಿ ವ್ಲಾಗ್ಸ್ ಎಲ್ಲ ಮಾಡ್ತೀವಿ ಅಂತ ಅಂದಾಗ ಗೊತ್ತಿರತ್ತಲ್ಲ ನಿಮ್ಗುವೆ, ಮನೆಯಲ್ಲಿ ಹಿರಿಯರು ದೊಡ್ಡೋರು ಅಂತ ಇದ್ದಾಗ ಅವ್ರು ಯಾವ ಕಾರಣಕ್ಕೂ ಅದನ್ನ ಅಕ್ಸೆಪ್ಟ್ ಮಾಡಲ್ಲ. ಈ ವ್ಲಾಗ್ಸ್ ಎಲ್ಲ ಮಾಡ್ತೀವಿ ಅಂತ ಅಂದ್ರೆ ಸಾಕು, ಇಲ್ಲ ನಮ್ಗೆ ಇವೆಲ್ಲ ಇಷ್ಟ ಆಗಲ್ಲ, ನಮ್ ಮುಖ ತೋರ್ಸ್ಬೇಡ, ನನ್ಗೆ ಇಲ್ಲಿ ನಮ್ ಮನೆ ತೋರ್ಸ್ಬೇಡ, ತುಂಬಾ ಕಂಡೀಷನ್ಸ್ ಇರುತ್ತೆ. ಸೊ ಅದನ್ನೆಲ್ಲ ಮೀರಿ ನಾವು ವ್ಲಾಗ್ ಮಾಡ್ಬೇಕು. ಚಾನೆಲ್ ಅಂತ ಮಾಡಿದಾಗ ನೋಡಿ, ಕೆಲವ್ರಿಗೆ ಲಕ್ ಕೈ ಹಿಡಿಯತ್ತೆ. ಲೈಕ್ ಕೆಲವ್ರಿಗೆ ಒಂದು ಹತ್ತು ಹದಿನೈದು ವಿಡಿಯೋಸ್ ಹಾಕಕ್ಕಿಲ್ಲ, ಅವ್ರ ಚಾನಲ್ ತುಂಬಾ ಬೇಗ ಜನಕ್ಕೆ ರೀಚ್ ಆಗ್ಬಿಡತ್ತೆ, ಬೇಗ ಅರ್ನಿಂಗ್ ಸ್ಟಾರ್ಟ್ ಆಗ್ಬಿಡತ್ತೆ, ಮೂರ್ ತಿಂಗಳಲ್ಲೇ ಮಾನಿಟೈಸ್ ಆಗಿರತ್ತೆ, ಸಿಕ್ಸ್ ಮಂತ್ಸ್ ಒಳಗಡೆ ಪೇಮೆಂಟ್ ತಗೊಂಡಿರ್ತಾರೆ. ಬಟ್ ನಾನಂತೂ ಚಾನಲ್ ಸ್ಟಾರ್ಟ್ ಮಾಡಿ ಮೂರ್ ವರ್ಷ ಆಯ್ತು. ಇದು ನನ್ನ ಫಸ್ಟ್ ಪೇಮೆಂಟ್. Because ನಾನು ಸುಳ್ಳು ಹೇಳೋ ಅಗತ್ಯ ಇಲ್ಲ. ಇಷ್ಟೊತ್ತಿಗೆ ನಾನು ಕರೆಕ್ಟ್ ಆಗಿ ಟ್ರೈ ಮಾಡಿದಿದ್ರೆ ನಿಯರ್ಲಿ ಒಂದು ಮೂರರಿಂದ ನಾಲ್ಕು ಪೇಮೆಂಟ್ ಆದ್ರೂ ತಗೋತಾ ಇದ್ದೆ. ಬಟ್ ಯಾವಾಗ ಕೆಲ್ಸ ಸಿಕ್ತು ಕೆಲ್ಸಕ್ಕೆ ಹೋಗಕ್ ಸ್ಟಾರ್ಟ್ ಮಾಡ್ಬಿಟ್ಟೆ. ಸೊ ಟೈಮೇ ಆಗ್ತಾ ಇರ್ಲಿಲ್ಲ ಅಂತ ಹೇಳಿ ಮಧ್ಯದಲ್ಲಿ ನಾನು ಎರಡು ವರ್ಷ ಎರಡೂವರೆ ವರ್ಷ ಯೂಟ್ಯೂಬ್ನ ರನ್ನೇ ಮಾಡಿಲ್ಲ. ನನ್ನ ಚಾನಲ್ ಫುಲ್ ನಿಲ್ಲಾಗೋಗ್ಬಿಟ್ಟಿತ್ತು. ಸೊ ಆಮೇಲೆ ತಂತಾನೆ ನನ್ನ ಚಾನಲ್ ಮಾನಿಟೈಸ್ ಆಗಿದೆಯಲ್ಲ, ಒಂದೇ ಒಂದು ವಿಡಿಯೋ ಇಂದ ನನ್ನ ಚಾನಲ್ ಮಾನಿಟೈಸ್ ಆಗಿ, ಸೊ ನನಗೆ ಮಾನಿಟೈಸ್ ಆಗಿದೆ ಅಂತ ಮೆಸೇಜ್ ಬಂದ್ಮೇಲೆ ಮತ್ತೆ ಮಾಡೋಣ ನನ್ನ ಚಾನೆಲ್ನ ಅಂತ ಅನ್ಕೊಂಡು ಆ, ನಾನು ಮತ್ತೆ ಸ್ಟಾರ್ಟ್ ಮಾಡಿದ್ದು. ಸೊ ಹಂಗಾಗಿ ನಂದು ಒಂದು ವರ್ಷದ ಒಳಗಡೆ ಚಾನಲ್ ಮಾನಿಟೈಸ್ ಆಗಿರ್ಲಿಲ್ಲ. ಯಾವಾಗ ನಮ್ ಚಾನಲ್ ಒಂದು ವರ್ಷದ ಒಳಗಡೆ ಮಾನಿಟೈಸ್ ಆಗೋದಿಲ್ವೋ, ಸೊ ಒನ್ ಇಯರ್ ಒಳಗಡೆ ಏನ್ ಅರ್ನಿಂಗ್ಸ್ ಬಂದಿರತ್ತಲ್ಲ, ಲೈಕ್ ಫಾರ್ ಎಕ್ಸಾಂಪಲ್ ನಾನು ಹೇಳಿದ್ನಲ್ಲ ಮಕ್ಕಳಿಗೆ ಕಲಿಸುವ ಸುಲಭವಾದ ದೇವರ ಶ್ಲೋಕಗಳು ಅಂತ, ಅದರಿಂದ ನನ್ಗೆ ನಿಯರ್ಲಿ ಒಂದು ಒಂದ್ ಲಕ್ಷ ಒಂದೂವರೆ ಲಕ್ಷ ವ್ಯೂಸ್ ಆಗಿತ್ತು ನನ್ಗೆ ಮಾನಿಟೈಸ್ ಆಗೋಷ್ಟೊತ್ತಿಗೆನೆ. ಸೊ ಅದಷ್ಟು ಅರ್ನಿಂಗ್ಸ್ ಮತ್ತೆ ಬೇರೆ ವಿಡಿಯೋಗಳಿಂದ ಬಂದಿರೋ ಒಂದು ಸಣ್ಣ ಪುಟ್ಟ ಅರ್ನಿಂಗ್ಸ್ ಏನಿರುತ್ತೆ ಅದಷ್ಟು ಯೂಟ್ಯೂಬ್ಗೆ ಹೋಗ್ಬಿಡತ್ತೆ ಹೊರತು ನಮಗೆ ಒಂದ್ ರೂಪಾಯಿ ಬರಲ್ಲ ಅದ್ರಲ್ಲಿ.
ಆಮೇಲೆ ಅಂದ್ರೆ ಲೈಕ್ ಒಂದ್ ವರ್ಷ ಆದ್ಮೇಲೆ ನಂದು ಚಾನಲ್, ಅಂದ್ರೆ ಎರಡು ವರ್ಷಕ್ಕೋ ಏನೋ ನಂದು ಚಾನಲ್ ಮಾನಿಟೈಸ್ ಆಗಿದ್ರಿಂದ, ಸೊ ಆಫ್ಟರ್ ಮಾನಿಟೈಸೇಷನ್ ನಮ್ ಚಾನಲ್ ಅಲ್ಲಿ ಎಷ್ಟು ಅರ್ನಿಂಗ್ಸ್ ಆಗುತ್ತೆ, ನಮ್ ಚಾನಲ್ ಅಲ್ಲಿ ಎಷ್ಟು ವ್ಯೂಸ್ ಬರುತ್ತೆ, ಅದ್ರ ಮೇಲೆ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಹಳೆ ಅರ್ನಿಂಗ್ಸ್ ಏನಿದೆ ಪೂರ್ತಿ ಹೊಟ್ಟೋಯ್ತು, ಅದ್ ಯಾವ್ದು ನನ್ಗೆ ಬರ್ಲಿಲ್ಲ. ಇತ್ತೀಚೆಗೆ ನಾನು ವಿಡಿಯೋಸ್ಗಳು ಹಾಕಿದ್ದು, ಇತ್ತೀಚೆಗೆ ನಾನು ಮಾಡಿದ್ರಿಂದ ಮಾತ್ರ ನಾನು ಅರ್ನಿಂಗ್ಸ್ ತಗೋಬೇಕಾಯ್ತು. ಸೊ ನನ್ಗೆ ಮೂರ್ ವರ್ಷ ಹಿಡೀತು. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಎಲ್ಲಾರು ಅದೃಷ್ಟದಲ್ಲೇ ಬದುಕಲ್ಲ, ಕೆಲವರು ಪರಿಶ್ರಮ ಹಾರ್ಡ್ ವರ್ಕ್ ಇಂದಾನು ಬದುಕ್ತಾರೆ. ನನ್ನ ಲೈಫಲ್ಲಿ ಖಂಡಿತ ಆ ತರಾನೇ ಇದೆ. ನಾನು ಏನೇ ಮಾಡಿದ್ರು ನನ್ಗೆ ಲಕ್ ಅಂತ ಹೇಳಿ ಅದೃಷ್ಟದಿಂದ ಇಮಿಡಿಯೇಟ್ ಆಗಿ ಕ್ಲಿಕ್ ಆಗಿರುವಂತದ್ದಿಲ್ಲ. ಪ್ರತಿಯೊಂದ್ ಕಡೆನೂ ನನ್ಗೆ ಹಾರ್ಡ್ ವರ್ಕ್ ಮತ್ತೆ ಪರಿಶ್ರಮ ತುಂಬಾ ಹೆಲ್ಪ್ ಆಗಿದೆ. ಯಾವತ್ತೂ ಅದೃಷ್ಟ ಕೈ ಕೊಡ್ಬೋದು, ಆದ್ರೆ ಹಾರ್ಡ್ ವರ್ಕ್ ಕೈ ಕೊಡಲ್ಲ. ಯೂಟ್ಯೂಬ್ ಮಾಡೋದು ತುಂಬಾ ಕಷ್ಟ ತುಂಬಾ ಕಷ್ಟ ಅಂತ ತುಂಬಾ ಜನ ಹೇಳ್ತಾರೆ. ನಾನು ಒಪ್ಕೋತೀನಿ, ಕಷ್ಟನೇ, ಎಡಿಟಿಂಗ್ ಮಾಡ್ಬೇಕು, ವಾಯ್ಸ್ ಓವರ್ ಕೊಡ್ಬೇಕು, ಎಲ್ಲಾ ಕಷ್ಟನೇ. ಬಟ್ ಇಷ್ಟಪಟ್ಟು ಮಾಡಿದಾಗ ಖಂಡಿತ ಅದು ಕಷ್ಟ ಅಂತ ಅನ್ಸಲ್ಲ. ನಾವ್ ಅದರಿಂದ ಜನಕ್ಕೆ ರೀಚ್ ಆಗ್ತಾ ಇದೀವಿ, ನಮ್ಗೇನೋ ಒಂದು ಅರ್ನಿಂಗ್ಸ್ ಬರುತ್ತೆ, ಪ್ಲಸ್ ಅದರಿಂದ ನಾನೆಲ್ಲ ಗ್ರೋ ಆಗ್ತಾ ಇದ್ದೀನಿ ಅಂತ ಅನ್ಕೊಂಡಾಗ ಖಂಡಿತ YouTube is a very best platform for earnings. Not only for earnings but also to reach the people. ನಮ್ಮನ್ನ ನಾವ್ ಎಕ್ಸ್ಪೋಸ್ ಮಾಡ್ಕೊಳ್ಳೋದಿಕ್ಕೆ, ನಮ್ಮೊಳಗಡೆ ಇರುವಂತಹ ಒಂದಷ್ಟು ಟ್ಯಾಲೆಂಟ್ ಆಗಿರಬಹುದು, ನಮ್ಮ ನಮ್ಮೊಳಗಡೆ ಇರುವಂತಹ ಒಂದು ಫೀಲಿಂಗ್ಸ್ ಆಗಿರ್ಬೋದು, ನಾವು ಓಪನ್ ಆಗಿ ಶೇರ್ ಮಾಡ್ಕೊಳ್ಳೋದಕ್ಕೆ YouTube is a very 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 best platform. And ಮನೇಲಿರುವಂತಹ ಯಾರೇ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಇವನ್ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಯೂಟ್ಯೂಬ್ ಮಾಡಿ ಅರ್ನ್ ಮಾಡ್ತಾ ಇದ್ದಾರೆ ಇವತ್ತು. ಸೊ ಎಲ್ಲಾರನ್ನೂ ನೋಡಿದಾಗ they are all like a motivation for us. And ಇವತ್ತು ನಾನು ಇನ್ನೊಂದು ಹೇಳ್ಬೇಕು ಅಂತ ಅನ್ಕೋತೀನಿ, ಬೆಣ್ಣೆ ಕೃಷ್ಣ ವ್ಲಾಗ್ಸ್ ಅಂತ ಅಂದ್ಬಿಟ್ಟು ಅಲ್ಲಿ ನಂದಿನಿ ಅಮ್ಮ ಅಂತ ಹೇಳಿ ಅವರು ವಿಡಿಯೋಸ್ನ ಮಾಡ್ತಾರೆ. ನಾನು ಅವರಿಂದ ತುಂಬಾನೇ ಇನ್ಸ್ಪೈರ್ ಆಗಿದ್ದೇನೆ. I am really like very much inspired by her videos and all, because ಐವತ್ತು ವರ್ಷ ಐವತ್ತೈದು ವರ್ಷದಲ್ಲಿ ಅವರು ಎವ್ರಿ ಡೇ ವಿಡಿಯೋಸ್ ಮಾಡ್ತಾರೆ, ಎವ್ರಿ ಡೇ ಅಪ್ಲೋಡ್ ಮಾಡ್ತಾರೆ. ಚಾನಲ್ ತಮ್ಲೈನ್ ತಮ್ನೇಲ್ ಆಗಿರ್ಬೋದು, ಟೈಟಲ್ ಆಗಿರ್ಬೋದು, ಪ್ರತಿಯೊಂದು ಅವರೇ ಮಾಡ್ತಾರೆ. ಸೊ ಐವತ್ತೈದು ವರ್ಷದಲ್ಲಿ ಅವರು ಇಷ್ಟು ಉತ್ಸಾಹದಿಂದ ಚಾನಲ್ ಮಾಡ್ಬೇಕಾದ್ರೆ ನಾವೆಲ್ಲ ಯಾವ ಮಹಾ. ಸೊ ನಮಗ್ ಗೊತ್ತಿರೋದನ್ನ ನಾವು ಶೇರ್ ಮಾಡಿ ನಾವ್ಯಾಕೆ ಚಾನಲ್ ಮಾಡಬಾರ್ದು ಅಲ್ವಾ? ಯಾರಿಗಾದ್ರೂ ನಾನ್ ಹೇಳ್ತಾ ಇರೋ ಇನ್ಫಾರ್ಮೇಶನ್ ಕರೆಕ್ಟ್ ಅಂತ ಅನ್ಸಿದ್ರೆ ಎಲ್ರೂ ಯೂಟ್ಯೂಬೇ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಮನೇಲಿ ಸುಮ್ನೆ ಕೂತಿರೋದ್ರ ಬದಲು ಏನಾದ್ರೂ ಒಂದ್ ಪ್ರಯತ್ನ ಮಾಡಿ. ಖಂಡಿತ ಯಾವತ್ತೂ ಒಂದೇ ದಿನಕ್ಕೆ ಯಶಸ್ಸು ಅನ್ನೋದು ಸಿಕ್ಬಿಡಲ್ಲ. ಇವತ್ತು ಚಾನಲ್ ಮಾಡಿದೀನಿ, ಈಗ್ಲೇ ನಾನು ಅರ್ನ್ ಮಾಡ್ಬೇಕು ಅಂತಂದ್ರೆ ಅದಾಗಲ್ಲ. ಸೊ ನೋಡಿ, ನಾನು ಈಗ ನನ್ಗೆ ಯೂಟ್ಯೂಬ್ ಅರ್ನಿಂಗ್ಸ್ ಬಂದಿದೆ ಅಂತ ಹೇಳ್ತಾ ಇದ್ದೀನಿ. ಎಷ್ಟು ಬಂತು ಅನ್ನೋದನ್ನ ಕೂಡ ನಾನು ನಿಮ್ ಮುಂದೆ ರಿವೀಲ್ ಮಾಡ್ತೀನಿ. ಬಟ್ ಇದು ಒಂದು ದಿನದ ಪ್ರಯತ್ನದಿಂದ ಅಲ್ವೇ ಅಲ್ಲ. ನನಗೂ ಯೂಟ್ಯೂಬ್ ಇಂದ ಅರ್ನಿಂಗ್ಸ್ ಬಂದಿರೋದು ಮೂರ್ ವರ್ಷದಿಂದ ನಾನು ವೇಟ್ ಮಾಡಿದ್ದಕ್ಕೆ ಇವತ್ತು ಅರ್ನಿಂಗ್ಸ್ ಬಂದಿದೆ. ಇನ್ಮೇಲೆ ಅಟ್ಲೀಸ್ಟ್ ಮೊದ್ಲು ಏನೇನ್ ತಪ್ಪು ಮಾಡಿದ್ದೆ, ಹೇಗ್ ವಿಡಿಯೋಸ್ ಅಪ್ಲೋಡ್ ಮಾಡ್ಬೇಕು, ಹೇಗ್ ಎಡಿಟ್ ಮಾಡ್ಬೇಕು, ಹೇಗ್ ತಮ್ನೇಲ್ ಮಾಡ್ಬೇಕು, ಹೇಗೆ ನಾವು ಕಂಟೆಂಟ್ ಕೊಟ್ರೆ ಜನಕ್ಕೆ ರೀಚ್ ಆಗುತ್ತೆ, ಒಂದ್ ಸ್ವಲ್ಪ ಐಡಿಯಾ ಇದೆ ಇವಾಗ. ಈ ಒಂದು ಇನ್ಫಾರ್ಮೇಶನ್ ಅಥವಾ ಎಕ್ಸ್ಪೀರಿಯನ್ಸ್ ನ ಇಟ್ಕೊಂಡು ಇನ್ ಮುಂದಿನ ದಿನಗಳಲ್ಲಿ ಮಾಡ್ತಾ ಹೋಗ್ತೀನಿ. ಆಗ ಮೇ ಬಿ ಒಂದ್ two months at least three ಮಂತ್ಸಿಗೆ ಒಂದು ಅರ್ನಿಂಗ್ ಬರ್ಬೋದು ಅನ್ನೋದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ. ಸೊ ಈ ನನ್ನ ಫಸ್ಟ್ YouTube Payment ಎಷ್ಟು ಬಂದಿದೆ ನನಗೆ ಅನ್ನೋದನ್ನ ಇವಾಗ ಶೇರ್ ಮಾಡ್ಕೋತೀನಿ.
ಯೂಟ್ಯೂಬ್ ಗೈಡ್ಲೈನ್ಸ್ ಪ್ರಕಾರ ತುಂಬಾ ಜನ ಹೇಳ್ತಾರೆ ನಿಮ್ಗೆ ಎಷ್ಟು ಪೇಮೆಂಟ್ ಬಂದಿದೆ ಅದನ್ನ ಶೇರ್ ಮಾಡಬಾರ್ದು, ಶೇರ್ ಮಾಡಿದ್ರೆ ಯೂಟ್ಯೂಬ್ ಅಲ್ಲಿ ರಿಸ್ಟ್ರಿಕ್ಷನ್ಸ್ ಇರುತ್ತೆ ಅಂತ ಹೇಳಿ. ಸೊ ನಾನು ಕೂಡ ನನ್ಗೆ ಏನ್ ಅರ್ನಿಂಗ್ಸ್ ಬಂದಿದೆ ಅನ್ನೋದನ್ನ ಒಂದು ವಸ್ತು ಮೇಲೆ ಹಾಕಿ ನಾನು ನಿಮ್ಗೆ ಹೇಳ್ತೀನಿ. ಸೊ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಮೈಂಡ್ ಅಲ್ಲಿ ಎಷ್ಟು ಅರ್ನಿಂಗ್ಸ್ ಬಂದಿದೆ ಅಂತ ಹೇಳಿ. ಫಾರ್ ಎಕ್ಸಾಂಪಲ್, ನಾನಿವಾಗ ಒಂದು ಮೂರ್ ಸಾವಿರಕ್ಕೆ ಒಂದು ಹೊಸ ರೇಷ್ಮೆ ಸೀರೆ ತಗೊಂಡೆ ಅಂತ ಅನ್ಕೊಳ್ಳೋದಾದ್ರೆ, ಮೂರ್ ಸಾವಿರಕ್ಕೆ ಒಂದು ಹೊಸ ರೇಷ್ಮೆ ಸೀರೆ ತಗೊಂಡೆ ಅನ್ಕೊಳ್ಳೋದಾದ್ರೆ ನನ್ಗೆ ಆ ತರ ನಾಲ್ಕು ರೇಷ್ಮೆ ಸೀರೆ ತಗೋಬಹುದು. ಆ ತರ ನಾಲ್ಕು ರೇಷ್ಮೆ ಸೀರೆ ತಗೊಂಡು ಮೇಲೆ ನನ್ಗೆ ಇನ್ನ ಒಂದು ಫೈವ್ ಹಂಡ್ರೆಡ್ ಅಥವಾ ಸಿಕ್ಸ್ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಉಳಿಯುತ್ತೆ. ಸೊ ಅಷ್ಟು ನನ್ನ ಯೂಟ್ಯೂಬ್ ಅರ್ನಿಂಗ್ಸ್ ಬಂದಿದೆ. ಇದು ನನ್ನ ಫಸ್ಟ್ ಅರ್ನಿಂಗ್ಸ್. ಸೊ ನಾನು ನಿಜ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಅಂದ್ರೆ ನಿಯರ್ಲಿ ಒಂದು ಎಂಟು ಸಾವಿರ ತನಕ ಬರ್ಬೋದು ಅಂತ ಅನ್ಕೊಂಡಿದ್ದೆ. ಬಟ್ ನನ್ನ ಎಕ್ಸ್ಪೆಕ್ಟೇಷನ್ ಮೀರಿ ನನಗೆ ಅರ್ನಿಂಗ್ಸ್ ಬಂದಿದೆ. ಆಕ್ಚುಲಿ ಈ ಅರ್ನಿಂಗ್ಸ್ ನನಗೆ ಜಾನ್ವರಿಯಲ್ಲೇ ಕ್ರೆಡಿಟ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ನಾನು ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡಿರ್ಲಿಲ್ಲ. U S tax form compulsory fill ಮಾಡಲೇಬೇಕು. ಸೊ ಅದಾಗಿಲ್ಲದೆ ಇದ್ದಿದ್ರಿಂದ ನನಗೆ ಜಾನ್ವರಿಯಲ್ಲಿ ಪೇಮೆಂಟ್ ಆಗ್ಲಿಲ್ಲ. ಫೆಬ್ರವರಿಯಲ್ಲಿ ನಾನು ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡಿದೆ, ಅದನ್ನು ಯೂಟ್ಯೂಬ್ ನೋಡ್ಕೊಂಡೇ ಮಾಡಿದೆ ಹೇಗೆ ಫಿಲ್ ಮಾಡಬೇಕು ಅಂತ ಹೇಳಿ. ಸೊ ಇಷ್ಟು ಅರ್ನಿಂಗ್ಸ್ ಇವತ್ತು ಬಂದಿದೆ. ನಿನ್ನೆ ಮಗಳು ಬರ್ಡೇ ಇಪ್ಪತ್ತೈದನೇ ತಾರೀಕು. ಸೊ ಸಂಜೆ ಬರ್ಡೇ ಮಾಡೋಣ ಅಂತ ಹೇಳಿ ಖುಷಿ ಖುಷಿಯಾಗಿ ರೆಡಿ ಮಾಡ್ಕೋತಾ ಇದ್ದೆ. ಆ ಟೈಮಲ್ಲಿ ನನಗೆ ಯೂಟ್ಯೂಬ್ ಇಂದ ಮೆಸೇಜ್ ಬಂತು, ನಿಮ್ಗೆ ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ ಹೇಳಿ. ನಿಜ ತುಂಬಾ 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 ಖುಷಿ ಆಯ್ತು. ಯಾಕಂದ್ರೆ ಮಗಳು ಬರ್ಡೇಗೆ ಯೂಟ್ಯೂಬ್ ಇಂದ ಒಂದು ಗಿಫ್ಟ್ ಬಂದಂಗ ಆಯ್ತು ಅದು. ನನ್ಗೆ, ನಮ್ಮ ಮನೆಯವ್ರಿಗೆ, ನನ್ನ ಮಗಳಿಗೆ ಎಲ್ಲಾರ್ಗೂ ಖುಷಿ ಆಯ್ತು. ಸೊ ಇದು ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ ನಾನು ಹೇಳ್ಕೊಂಡಿರೋವಂಥದ್ದು. ಆಮೇಲೆ ನಾನು ಯೂಟ್ಯೂಬ್ಗೆ ಏನೆಲ್ಲ ಇನ್ವೆಸ್ಟ್ ಮಾಡಿದೀನಿ, ಯೂಟ್ಯೂಬ್ಗೆ ಎಷ್ಟು ಖರ್ಚು ಮಾಡಿದೆ ಹಂಗಾದ್ರೆ ಅಂತ ನೀವೇನಾದ್ರೂ ಕೇಳೋದಾದ್ರೆ, ನಾನು ಏನೂ ಇನ್ವೆಸ್ಟ್ ಮಾಡಿಲ್ಲ ಯೂಟ್ಯೂಬ್ಗೆ ಅಂತ. ನಾನು ಇನ್ವೆಸ್ಟ್ ಮಾಡಿರೋದು ಜಸ್ಟ್ ಒಂದು ಟ್ರೈಪಾಡು, ಅದು ಒಂದು ನಾನೂರ ಐವತ್ತು ರೂಪಾಯಿ ಮೀಶೋದಲ್ಲೇ ತಗೊಂಡಿರೋದು. ನಿಮ್ಗೂ ಬೇಕು ಅಂತ ಅಂದ್ರೆ ಲಿಂಕ್ನ ಶೇರ್ ಮಾಡ್ತೀನಿ, ತುಂಬಾ ಒಳ್ಳೆ ಕ್ವಾಲಿಟಿಯಲ್ಲೇ ಇದೆ. ಅದೊಂದು ಟ್ರೈಪಾಡ್ ತಗೊಂಡಿದ್ದೀನಿ. ಮತ್ತೆ ಒಂದು ತ್ರೀ ಫಿಫ್ಟಿ ರುಪೀಸ್ದು ಮೈಕ್ ತಗೊಂಡಿದ್ದೀನಿ. ಆಕ್ಚುಲಿ ನನಗೆ ಯೂಟ್ಯೂಬ್ಗೆ ಮೈಕ್ ಬೇಕಾಗೇ ಇಲ್ಲ, ನನ್ನ ವಾಯ್ಸ್ ತುಂಬಾ ಚೆನ್ನಾಗಿದೆ, ಜೋರಾಗೆ ಮಾತಾಡ್ತೀನಿ, ಕ್ಲಿಯರ್ ಆಗಿ ಕೇಳಿಸುತ್ತೆ ನಂಗೆ. ಬಟ್ ಶಾರ್ಟ್ಸ್ ಎಲ್ಲ ಮಾಡ್ತಿದ್ನಲ್ಲ, ಸೊ ಶಾರ್ಟ್ಸ್ ಮಾಡ್ಬೇಕಾದ್ರೆ ನನಗೆ ಮತ್ತೆ ಹಸ್ಬೆಂಡ್ಗೆ ಇಬ್ರಿಗೂ ಶಾರ್ಟ್ಸ್ ಮಾಡೋವಾಗ ಮಾತ್ರ ನಾವು ಮೈಕ್ ಹಾಕೊಂಡು ಶಾರ್ಟ್ಸ್ ಮಾಡ್ತಿದ್ವಿ, ಯಾಕಂದ್ರೆ ಡಿಸ್ಟರ್ಬೆನ್ಸ್ ಇರಬಾರ್ದು ಅಂತ ಹೇಳಿ. ಸೊ ಅದೊಂದು ಮೈಕು ಮತ್ತೆ ಇದೊಂದು ಟ್ರೈಪಾಡು ನಿಯರ್ಲಿ ನಾನು ಒಂದ್ ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿರಬಹುದು. ಎರಡು ಲೆಕ್ಕ ಹಾಕಿದ್ರೆ ಒಂದ್ ಸಾವಿರ ಆಗಲ್ಲ. ಇನ್ನು ಇರುವಂತ ಫೋನಲ್ಲೇ ನಾನು ಯೂಟ್ಯೂಬ್ ವಿಡಿಯೋಸ್ ಎಲ್ಲಾನು ಮಾಡ್ತಾ ಇರುವಂತದ್ದು, ಯಾವ ಸ್ಪೆಷಲ್ ಕ್ಯಾಮ್ರಾ ಕೂಡ ಕೊಂಡ್ಕೊಂಡಿಲ್ಲ. ಅಂಡ್ ನಾನು ಇನ್ವೆಸ್ಟ್ ಮಾಡಿರೋದು ಒಂದ್ ಸಾವಿರ. ನನ್ನ ಅರ್ನಿಂಗ್ಸ್ ಈಗ ಏನ್ ಬಂದಿದೆ ಅಂತ ನಿಮಗೆ ಹೇಳಿದ್ದೀನಿ. ಸೊ ಉಳಿದಿದ್ದು ಏನ್ ಬಂದಿದೆ ಅದಷ್ಟು ಪ್ರಾಫಿಟ್ ಏನೇನೆ. ಪ್ರಾಫಿಟ್ ಅಂದ್ರೆ ಅದ್ರ ಹಿಂದೆ ನನ್ನ ಶ್ರಮ ಇದೆ. ಕಷ್ಟಪಟ್ಟು ಕಂಟೆಂಟ್ ಕೊಟ್ಟು ಕ್ವಾಲಿಟಿ ಕೊಟ್ಟು ನಾವು ಯೂಟ್ಯೂಬ್ ಮಾಡಿದ್ರೆ ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ಲದೆ ನಾವು ಅರ್ನಿಂಗ್ಸ್ ಮಾಡಬಹುದು. ಸೊ ಬಂದಿದ್ದೆಲ್ಲ ಲಾಭನೇ ಅಲ್ವಾ, ಎಲ್ಲೋ ನಾವು ಬಂಡವಾಳ ಹಾಕಿ ಕಳ್ಕೊತಾ ಇದೀವಿ ಅಂತ ಅನ್ನೋ ಹಾಗಿಲ್ಲ.
ಸೊ ಇಷ್ಟು ನನ್ನ ಯೂಟ್ಯೂಬ್ ಜರ್ನಿ, ನನ್ನ ಫಸ್ಟ್ ಪೇಮೆಂಟ್. ಸೊ ನಿಮಗೆ ಹೇಗೆ ಅನ್ನಿಸ್ತು ನನ್ನ ಯೂಟ್ಯೂಬ್ ಜರ್ನಿ ಆ್ಯಂಡ್ ನನ್ನ ಪೇಮೆಂಟ್ ಎಷ್ಟಾಯಿತು ಎಲ್ಲನೂ ನಾನು ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಹೇಗೆ ಅನಿಸ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಸಪೋರ್ಟ್ ಇದ್ರೆ ಇನ್ನಷ್ಟು ಒಳ್ಳೊಳ್ಳೆ ಕಂಟೆಂಟ್ಸ್ನ, ಒಳ್ಳೊಳ್ಳೆ ವೀಡಿಯೋಸ್ನ ಕೊಡ್ತಾ ಹೋಗ್ತೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.